ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾರು ಮಾಡಲು ಒಂದು omni ವ್ಯಾನ್ ಸೇಲಿಗೆ ಬಂದಿದೆ. single owner ಗಾಡಿ ಇರುತ್ತೆ ವೀಕ್ಷಕರೇ. Full complete showroom history, complete showroom ಇರೋಂಥ ಒಂದು ಗಾಡಿನೇ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಇದು Maruti Omni two thousand sixteen model,
ಹದಿನಾರು.
single single owner.
Okay.
ಗಾಡಿ ಒರಿಜಿನಲ್ ಶೋರೂಮ್ ಟೆಸ್ಟಲ್ಲಿದೆ. ಶೋರೂಮಿಂದ ಹೇಗೆ ಬಂದಿದೆಯೋ ಹಾಗೆ ಇದೆ. ಒರಿಜಿನಲ್ ಗಾಡಿ, ಏನು ಒಂದು ಸ್ಕ್ರ್ಯಾಚ್ ಇಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ
ತುಂಬ ನೀಟ್ ಇದೆ. ಇನ್ಶೂರೆನ್ಸ್ ಫಸ್ಟ್ ಪಾರ್ಟಿ ಇದೆ, ಬಂಪರ್ ಟು ಬಂಪರು.
ಹ್ಞೂ
ಮತ್ತು ಇದು ಟೈರ್ಸ್ ಬಂದು ನೈಂಟಿ ಪರ್ಸೆಂಟ್ವರೆಗೂ ಟೈರ್ಸ್ ಇದೆ.
ಓಕೆ.
ಸೆಂಟ್ರಲ್ ಲಾಕ್ ಇದೆ.
ಹ್ಞೂ ಹ್ಞೂ
ಡಬಲ್ ಕೀ ಸಮೇತ ಇದೆ ಸರ್. ತುಂಬ ಚೆನ್ನಾಗಿದೆ ಗಾಡಿ.
ಓಕೆ, ಓನರ್ಶಿಪ್ ಎಷ್ಟಾಗಿದೆ sir?
Eight seater eight seater single owner.
Single owner, okay. ಎಷ್ಟು ಓಡಿದೆ ಕಿಲೋಮೀಟ್ರು?
ಅರವತ್ತಾರು ಸಾವಿರ ಸರ್.
ಓಕೆ, ಏನು ಶೋರೂಮ್ ಇಷ್ಟೇನಾ ಹೊರಗಡೆನಾ ಸರ್ ಎಲ್ಲ?
ಹೌದು ಹೌದು, ಶೋರೂಮ್ ಹಿಸ್ಟ್ರಿನೇ.
ಕಂಪ್ಲೀಟ್ ಶೋರೂಮ್ ಇಷ್ಟೇ?
ಶೋರೂಮ್ ಹಿಸ್ಟ್ರಿನೇ. ಅರವತ್ತು ಸಾವಿರದಲ್ಲಿ ಸರ್ವಿಸ್ ಆಗಿದೆ. ಈಗ ಅರವತ್ತಾರು ಸಾವಿರ ಹೋಗಿದೆ. ಇನ್ನೊಂದು ನಾಲ್ಕು ಸಾವಿರ ಸರ್ವಿಸ್ ಮಾಡ್ಬೋದು ಮತ್ತೆ.
ಓಕೆ, ಇದು ಪೆಟ್ರೋಲಾ ಎಲ್ ಪಿ ಜಿನಾ?
ಇಲ್ಲ ಇಲ್ಲ, pure petrol, eight seater.
Okay, ಅಂದರೆ ನೀಟ್ ಕಂಡೀಷನ್ ಆಗಿದೆ ಅಂತ ಹೇಳ್ತಿದ್ರಿ ಇವಾಗ.
ಒರಿಜಿನಲ್ ಗಾಡಿ ಸರ್. ತುಂಬ ಒಂದು ಚೂರು ರೆಸ್ಟಿಂಗ್ ಇಲ್ಲ. ಪ್ಲಾಟ್ಫಾರಮಿಂದ ಹಿಡಿದು ಎಲ್ಲ ತುಂಬ ನೀಟ್ ನೀಟಾಗಿದೆ.
ಹ್ಞೂ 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 ಓಕೆ, ಈಗ ತೊಗೊಂಡು ಆರಾಮ ಸದ್ಯಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹೌದು ಹೌದು, ಹಾಗಷ್ಟೇ. ಬೇರೆ ಏನೂ ಕೆಲಸ ಇಲ್ಲ, ಅಷ್ಟು ನೀಟಿದೆ ಗಾಡಿ.
ಏನಾದರೂ Extra fittings?
Sir, extra fittings ಮಾಮೂಲಿ ಡೋರ್ ವೈಸರ್ಸ್ ಇದೆ, ವೀಲ್ ಕ್ಯಾಪ್ಸ್ ಇದೆ, ಸೆಂಟ್ರಲ್ ಲಾಕ್, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ, ಇಷ್ಟೇ ಇರೋದು.
ಹ್ಞೂ ಹ್ಞೂ
ಬೇರೆ ಇನ್ನೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿಗೆ ಏನು ಬರಲ್ಲ.
ಹಾಂ ಹ್ಞೂ ಹ್ಞೂ ಓಕೆ ಸರ್, ಗಾಡಿ ಇರೋದು?
ಹಾಂ. chikkaballpura ಮುಂದೆ sir, medical college.
Okay, rate?
Rate ಮೂರು ಲಕ್ಷ ಇಪ್ಪತ್ತು ಸಾವಿರ ಸರ್.
ಹದಿನಾರು ಅಲ್ವಾ ಸರ್ ಮಾಡಲು?
ಹೌದು ಹೌದು, ಹದಿನಾರು ಮಾಡಲು.
ನೋಡಿ ಕಮ್ಮಿ ಮಾಡಿ ಸರ್, ಜಾಸ್ತಿ ಆಗಲಿಲ್ಲ.
ಬಾರಿ ಇಲ್ಲ ಸರ್, ಗಾಡಿಗಳೇ ಇಲ್ವಲ್ಲ ಈಗ, ಗಾಡಿಗಳೇ ಇಲ್ಲ. ಕಮ್ಮಿ ಇದೆ ಸ್ವಲ್ಪ, ಸ್ಮಾಲ್ ನೆಗೋಷಿಯಬಲ್ ಮಾಡ್ಕೊಡೋಣ ಬನ್ನಿ.
ಹ್ಞೂ ಹ್ಞೂ ಯಾಕಂದರೆ ಆ ರೇಟಲ್ಲಿ ನಿಮಗೆಲ್ಲ ಹದಿನೆಂಟು ಹತ್ತೊಂಬತ್ತು ಮಾಡಲೇ ಬರ್ತವೆ.
ಓ ಇಲ್ಲ ಸರ್, ಎಲ್ಲಿ ಗಾಡಿನೇ ಇಲ್ವಲ್ಲ ಸರ್ ಈಗ.
ಅಲ್ಲ ಬರ್ತವೆ, ನಿಮ್ಮ ಕಡೆ ಸಿಗದೇ ಇರ್ಬೋದು.
ಮ್ಯಾನುಫ್ಯಾಕ್ಚರೇ ಇಲ್ಲ, ಗಾಡಿ ಸಿಗ್ತಾ ಇಲ್ವಲ್ಲ, ಅದರಿಂದ ಅದು ರೇಟು.
ಹ್ಞೂ ಸರಿ, ನೋಡೋಣ ಸರ್, ಅಪ್ಲೋಡ್ ಮಾಡ್ತೀನಿ.
ಓಕೆ ಓಕೆ ಮಾಡಿ.
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ದರೆ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ವೀಕ್ಷಕರೇ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ, ಕಾಲ್ ಮಾಡಬೇಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಒಂದು ತಲುಪುತ್ತೆ ಅಂತಲೇ ಹೇಳ್ಬೋದು.